ದೊರೆಸ್ವಾಮಿಯವರು ಇದ್ದಷ್ಟು ಕಾಲ ಈ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, 2016ನೇ ಇಸ್ವಿನಲ್ಲಿ ನವೆಂಬರ್ನಲ್ಲಿ ಬೆಳಗಾವಿ ಅಧಿವೇಶನ ಆದಾಗ ಆ ಕೊರೆಯೋ ಚಳಿನಲ್ಲಿ ಅವ್ರು ಬಂದು ಅಲ್ಲಿ ಧರಣ ಕೂತ್ಕೊಂಡ್ರು. 3 ದಿವಸ ಧರಣ ಕೂತ್ಕೊಂಡ್ರು, ಬೆಳಗ್ಗೆಯಿಂದ ರಾತ್ರಿವರೆಗೆ ಕೂತ್ಕೊಂಡ್ರು. ಕೊನೆಗೆ 4ನೇ ದಿವಸ ನಾವು ವಿಧಾನಸೌಧಕ್ಕೆ ಬೀಗ ಹಾಕ್ತೀವಿ ಅಂತೇಳಿ ದೊರೆಸ್ವಾಮಿ ಹೊರಟಾಗ ಎಲ್ಲರೂ ಓಡ್ಬಂದು
ಸರ್ಕಾರಿ ಭೂಮಿಗಳನ್ನು ಹಂಚಿಕೊಡ್ಬೇಕು. ಮತ್ತು ಈಗ ಆಲ್ರೆಡಿ ಗೋಮಾಳ ಭೂಮಿಗೊಂದು ಕಾನೂನಿದೆ, ಇನ್ನಿತರ ಬೇರೆ ಬೇರೆ ಭೂಮಿಗಳೊಂದು ಕಾನೂನಿದೆ. ಇನ್ನೆಲ್ಲದೂ ಕೂಡ ಒಂದು ಜನರಿಗೆ ನ್ಯಾಯ ಸಿಗಬೇಕು, ಬಡ ಬಡ ಜನರಿಗೆ ಭೂಮಿ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಒನ್ ಟೈಮ್ ಸೆಟ್ಲ್ಮೆಂಟನ್ನು ಸರ್ಕಾರ ಘೋಷಣೆ ಮಾಡಬೇಕು ಅಂತೇಳಿ ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ. ಲಕ್ಷಾಂತರ ಸಂಖ್ಯೆಯಲ್ಲಿರುವಂಥ ರಾಜ್ಯದ ಬಡ ಜನರಿಗೆ, ಅದರಲ್ಲೂ ಬಗರುಕುಂ ಸಾಗುವಳಿದಾರರಿಗೆ ಅವರಿಗೆ ಭೂಮಿಗಳನ್ನು ಕೊಡಬೇಕು, ಭೂಮಿಗಳ ಹಕ್ಕುಪತ್ರ ಕೊಡಬೇಕು ಅಂತೇಳಿ ಒತ್ತಾಯಿಸಿ ನಾಳೆ ರಾಜ್ಯ ಮಟ್ಟದ ಪ್ರಾತಿನಿಧ್ಯ ಸಮಾವೇಶವನ್ನು ನಾವು ಬೆಂಗಳೂರು ನಡೆಸ್ತಾ ಇದ್ದೀವಿ. ಈ ಸಮಾವೇಶಕ್ಕೆ ಕಂದಾಯ ಮಂತ್ರಿಗಳು ಬರ್ತಾ ಇದ್ದಾರೆ, ಜೊತೆಗೆ ಗುಜರಾತಿನ ಹೋರಾಟಗಾರರಂಥ ಜಗದೀಶ್ ಮೇವಾನಿ ಬರ್ತಿದ್ದಾರೆ. ರಾಜ್ಯದ ದಲಿತ ಸಂಘಟನೆ ಸಮಿತಿ, ರೈತ ಸಂಘಟನೆಗಳು, ಇನ್ನಿತರ ಪ್ರಗತಿಪರ ಸಂಘಟನೆ ಎಲ್ಲ ಮುಖಂಡರುಗಳು ಇದ್ದು ರಾಜ್ಯದ ಭೂಮಿ ಮತ್ತು ವಸತಿ ಸಮಸ್ಯೆಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳುವ ಪ್ರಯತ್ನವನ್ನು ನಾಳೆ ನಾವು ಮಾಡ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಸರ್ಕಾರಗಳು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಭೂಮಿಯ ವಿಚಾರಕ್ಕೆ, ವಸತಿ ವಿಚಾರಕ್ಕೆ ಭರವಸೆಯನ್ನು ಕೊಡ್ತಾ ಬಂದರೆ, ಆದರೆ ಇದನ್ನು ಬರೀ ಭರವಸೆಗೆ ಉಳಿಸ್ಕೊಂಡಿದ್ರ ಹೊರತಾಗಿ ನಿಜಕ್ಕೂ ಜಾರಿ ಮಾಡಿಲ್ಲ. ಹಾಗಾಗಿ ಇದಕ್ಕೊಂದು ಸರಿಯಾದ ಒಂದು ತೀರ್ಮಾನವನ್ನು ಮಾಡಲೇಬೇಕಾಗಿದೆ. ಸರ್ಕಾರವನ್ನು ಈ ಮೂಲಕ ಒತ್ತಾಯ ಮಾಡಲೇಬೇಕಾಗಿದೆ ಅನ್ನೋ ಕಾರಣಕ್ಕೋಸ್ಕರ ನಾವು ಇವತ್ತು ನಾಳೆ ಆ ಪ್ರಾತಿನಿಧಿಗಳ ಒಂದು ಸಮಾವೇಶವನ್ನು ನಾವು ಮಾಡ್ತಾಯಿದ್ದೀವಿ. ರಾಜ್ಯದಲ್ಲಿ ಹೆಚ್ಚು ಕಡಿಮೆ ಒಂದು 30 ಲಕ್ಷಷ್ಟು ಜನ ಬಗರ್ಹುಕುಂ ಸಾಗುವಳಿದಾರರು ಮತ್ತು ವಸತಿಗೋಸ್ಕರ 94 94 CC ಅರ್ಜಿ ಹಾಕಿರುವಂಥ ಜನ ಇದ್ದಾರೆ. ಇವರೆಲ್ಲರೂ ಕೂಡ ಈಗ ಆಲ್ರೆಡಿ ಸರ್ಕಾರ ಬೇರೆ ಭೂಮಿಯನ್ನು ತಗೊಳ್ಳೋ ಅಗತ್ಯ ಇಲ್ಲ, ಭೂಮಿ ಇದೆ, ಅಲ್ಲಿ ಸಾಗುವಳಿ ಮಾಡ್ತಾರೆ, ಅರ್ಜಿ ಹಾಕಿದ್ದಾರೆ. ಇವರಿಗೆ ಆದ್ಯತೆಯಾಗಿ ಫಸ್ಟ್ ಕೊಡಬೇಕು ಅಂತ ನಾವು ಹೇಳ್ತೀವಿ. ಅದೇ ರೀತಿ ಇನ್ನೂ ಭಾಳಷ್ಟು ಜನ ಬಡವರಿದ್ದಾರೆ, ಇನ್ನು ಅವರಿಗೆ ಭೂಮಿನೇ ಇಲ್ಲ, ಏನೂ ಇಲ್ಲ ಅವರಿಗೆಲ್ಲ. ಅಂಥವ್ರನ್ನ ಗುರುತಿಸಿ ಸರ್ಕಾರ ಸರ್ಕಾರಿ ಭೂಮಿಗಳನ್ನು ಹಂಚ್ಕೊಡ್ಬೇಕು. ಮತ್ತು ಈಗ ಆಲ್ರೆಡಿ ಗೋಮಾಳ ಭೂಮಿಗೊಂದು ಕಾನೂನಿದೆ, ಇನ್ನಿತರ ಬೇರೆ ಬೇರೆ ಭೂಮಿಗಳೊಂದು ಕಾನೂನಿದೆ. ಇನ್ನೆಲ್ಲದೂ ಕೂಡ ಒಂದು ಜನರಿಗೆ ನ್ಯಾಯ ಸಿಗಬೇಕು, ಬಡ ಬಡ ಜನರಿಗೆ ಭೂಮಿ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಒನ್ ಟೈಮ್ ಸೆಟ್ಲ್ಮೆಂಟನ್ನು ಸರ್ಕಾರ ಘೋಷಣೆ ಮಾಡಬೇಕು ಅಂತೇಳಿ ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ. ಒನ್ ಟೈಮ್ ಸೆಟ್ಲ್ಮೆಂಟ್ ಏನಪ್ಪ ಅಂದರೆ, ಇಲ್ಲಿವರೆಗೂ ಕಳೆದ 40 ವರ್ಷಗಳನ್ನು ಕೂಡ ಅರ್ಜಿ ಹಾಕೊಂಡು ಜನ ಕಾಯ್ತಾ ಇದ್ದಾರೆ. ಅವರು ಕಚೇರಿಗಳು, ಅಧಿಕಾರಿಗಳು, ಶಾಸಕರುಗಳನ್ನು ಮನೆಗಳನ್ನು ಅಲ್ದಲ್ಲಿ ಸಾಕಾಗಿದೆ ಅವರಿಗೆಲ್ಲ. ಮತ್ತೆ ಅವ್ರನ್ನ ಅಲ್ಸೋದು ಸರಿಯಾದಂಥ ಕ್ರಮ ಅಲ್ಲ. ಹಾಗಾಗಿ ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡೋ ಮೂಲಕ ಸರ್ಕಾರ ಬಡ ಜನರಿಗೆ ಆಸರೆ ಆಗಬೇಕು, ಬಡ ಜನರಿಗೆ ನ್ಯಾಯ ಕೊಡಬೇಕು ಅಂತೇಳಿ ನಾವು ನಾಳೆ ಸಮಾವೇಶದಲ್ಲಿ ಒತ್ತಾಯ ಮಾಡ್ತೀವಿ. ಅದೇ ರೀತಿ ಸರ್ಕಾರ ಈ ಎಲ್ಲ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿಕ್ಕೆ ಒಂದು ಉನ್ನತ ಮಟ್ಟದ ಕಮಿಟಿ ಏನಿತ್ತು ಆ ಕಮಿಟಿನ ಪುನರ್ರಚನೆ ಮಾಡಬೇಕು, ರಚನೆ ಮಾಡಿ ಮತ್ತು ಶಾಲೆಯನ್ನು ಕೊಡಬೇಕು ಅಂತೇಳಿ ನಾವು ಈ ಮೂಲಕ ಸರ್ಕಾರವನ್ನು ಕೂಡ ಒತ್ತಾಯ ಮಾಡ್ತಿದ್ದೀವಿ. ಬಡ ಜನರು ಮತ್ತೆ ಮತ್ತೆ ಅಲೆಯೋದು ಬೇಡ. ಈ ಸರ್ಕಾರಕ್ಕೆ ನಿಜವಾದ ಬಡ ಬಡ ಜನರ ಬಗ್ಗೆ ಕಾಳಜಿ ಇದ್ದಿದ್ದೇ ಆದರೆ ಈ ವಿಚಾರಕ್ಕೆ ಒಂದು ತೀರ್ಮಾನವನ್ನು ಮಾಡಬೇಕು ಅಂತೇಳಿ ನಾಡಿನ ಪ್ರಗತಿಪರ, ದಲಿತ, ರೈತ, ಕಾರ್ಮಿಕ ಎಲ್ಲ ಸಂಘಟನೆ ಮುಖಂಡರು ನಾವು ನಾಳೆ ಸರ್ಕಾರವನ್ನು ಒತ್ತಾಯ ಮಾಡ್ತಿದ್ದೀವಿ.
ಈಗಾಗಲೇ ಕುಮಾರ್ ಸಮತಳ ಅವರು ನಾಳಿನ ಸಮಾವೇಶದ ಬಗ್ಗೆ ಸಾಕಷ್ಟು ವಿವರವಾಗಿ ಹೇಳಿದ್ದಾರೆ. ದೊರೆಸ್ವಾಮಿಯವರು ಇದ್ದಷ್ಟು ಕಾಲ ಈ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, 2016ನೇ ಇಸ್ವಿನಲ್ಲಿ ನವೆಂಬರ್ನಲ್ಲಿ ಬೆಳಗಾವಿ ಅಧಿವೇಶನ ಆದಾಗ ಆ ಕೊರೆಯೋ ಚಳಿನಲ್ಲಿ ಅವರು ಬಂದು ಅಲ್ಲಿ ಧರಣ ಕೂತ್ಕೊಂಡ್ರು. 3 ದಿವಸ ಧರಣ ಕೂತ್ಕೊಂಡ್ರು, ಬೆಳಗ್ಗೆಯಿಂದ ರಾತ್ರಿವರೆಗೆ ಕೂತ್ಕೊಂಡ್ರು. ಕೊನೆಗೆ 4ನೇ ದಿವಸ ನಾವು ವಿಧಾನಸೌಧಕ್ಕೆ ಬೀಗ ಹಾಕ್ತೀವಿ ಅಂತೇಳಿ ದೊರೆಸ್ವಾಮಿ ಹೊರಟಾಗ ಎಲ್ಲರೂ ಓಡಿ ಬಂದರು. ಎಲ್ಲ ಮಂತ್ರಿಗಳು, ಶಾಸಕರು ಎಲ್ಲ ಓಡಿ ಬಂದು ಕೊನೆಗೆ ಆವತ್ತವರು ಡಿಮ್ಯಾಂಡ್ ಒಂದೇ ಇತ್ತು, ಈ ಸರ್ಕಾರ ಬಡ ಜನರಿಗೆ ಭೂಮಿನ, ವಸತಿಯನ್ನು, ನಿವೇಶನಗಳನ್ನ ಕೊಡ್ತಿರೋ ಇಲ್ವೋ ಹೇಳಿ ಅಲ್ಲಿ ಸದನದಲ್ಲೇ ಅನೌನ್ಸ್ ಮಾಡಬೇಕು ಮುಖ್ಯಮಂತ್ರಿಗಳು ಅನ್ನೋದು. ಕೊನೆಗೆ ಅದನ್ನು ಪುಟ್ಟಣ್ಣಯ್ಯನವರು, KS ಪುಟ್ಟಣ್ಣಯ್ಯನವರು ಅದನ್ನೊಂದು ಪ್ರಸ್ತಾಪವಾಗಿ ಮಂಡಿಸಿದ್ರು ಒಂದು ಇದಾಗಿ. ಅದಕ್ಕೆ ವಿರೋಧ ಪಕ್ಷದವರು, BJP ವಿರೋಧ ಪಕ್ಷ ಅವತ್ತು ಅವರು ಅನುಮೋದನೆ ಮಾಡಿದ್ರು. ಮುಖ್ಯಮಂತ್ರಿಗಳು ಫ್ಲೋರ್ ಆಫ್ the house ಅಂತ ಹೇಳ್ತಾರೆ, ವಿಧಾನಮಂಡಲದಲ್ಲಿ, ವಿಧಾನಸೌಧದಲ್ಲಿ ನಮ್ಮ ಸರ್ಕಾರದ ಮೊಟ್ಟ ಮೊದಲ ಆದ್ಯತೆ ಬಡ ಜನರಿಗೆ ಭೂಮಿ ಮತ್ತು ನಿವೇಶನಗಳನ್ನು ಕೊಡೋದೇ ಆಗಿದೆ, ಶ್ರೀಮಂತರಿಗೆ ಕೊಡೋದು ಅಲ್ಲ ಅನ್ನೋದನ್ನು ದಿಟ್ಟವಾಗಿ ಸ್ಪಷ್ಟವಾಗಿ ಘೋಷಣೆ ಮಾಡಿದರು. ಅದಾಗಿ ಈಗ ಮತ್ತೆ 8 ವರ್ಷ ಆಯಿತು. ಮತ್ತೆ ಇನ್ನೊಂದು ನವೆಂಬರ್ ಮುಂದಿನ ತಿಂಗಳು ಬರ್ತಾಯಿದೆ. ಇವತ್ತಿನವರೆಗೂ ಪೂರ್ತಿಯಾಗಿಲ್ಲ, ಒಂದು ಮಟ್ಟಿಗೆ ಆಗಿದೆ, ಸ್ವಲ್ಪ ಸ್ವಲ್ಪ ಆಗಿದೆ. ಒಂದು ಉನ್ನತ ಮಟ್ಟದ ಇದು ಸಭೆ ನಡೀತು ಅದು ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ. 3-4 ಜನ ಸಂಬಂಧಪಟ್ಟ ಮಂತ್ರಿಗಳು, ಎಲ್ಲ ಇಲಾಖೆಗಳ ಪ್ರಧಾನ ಕಾರ್ಯದರ್ಶಿಗಳೆಲ್ಲ ಇದ್ದರು. ಹೈ ಲೆವೆಲ್ ಸಮಿತಿ ಆಗಿದೆ, ಒಂದು ಉನ್ನತ ಮಟ್ಟದ ಸಮಿತಿ ಅಂತ ಈ ಉದ್ದೇಶಕ್ಕೋಸ್ಕರ. ಅದರಲ್ಲಿ ನಮ್ಮ ಕುಮಾರ ಸಮತಳ ಅವರು ಒಬ್ಬರು ಸದಸ್ಯರು, ಇನ್ನೊಬ್ಬರು ರಾಯಚೂರಿನಿಂದ ಅಭಯ್ ಕುಮಾರ್ ಅಂತೇಳಿ ಅವರು ಸದಸ್ಯರಿದ್ದಾರೆ. 3 ಸಭೆ ನಡೆದಿದ್ದು, ಆನಂತರ BJP ಸರ್ಕಾರ ಬಂದ ನಂತರ ಅದರ ಸಭೆಯೇ ನಡೆದಿಲ್ಲ. ಆ ಸಭೆ ಸಮಿತಿಯನ್ನು ಪುನರ್ಚಾಲನೆಗೊಳಿಸಿ ಅದಕ್ಕೆ ಕಂದಾಯ ಮಂತ್ರಿಗಳೇ ಅದರ ಅಧ್ಯಕ್ಷತೆ ವಹಿಸಬೇಕು. ಈಗ ಡೆವಲಪ್ಮೆಂಟ್ ಕಮಿಷನರ್ ಅದರ ಅಧ್ಯಕ್ಷರಾಗಿದ್ದಾರೆ. ಬರೀ ಅಧಿಕಾರಶಾಹಿಗಳಿದ್ದರೆ ನಡೆಯುವುದಿಲ್ಲ, ಅದಕ್ಕೆ ಚುನಾಯಿತ ಪ್ರತಿನಿಧಿಯಾದಂಥ ಕಂದಾಯ ಮಂತ್ರಿಗಳೇ ಅದರ ಅಧ್ಯಕ್ಷತೆ ವಹಿಸಬೇಕು. ಅದರಲ್ಲೂ ಒಂದು ಮಟ್ಟಿಗೆ ಕಾಳಜಿ ಇರುವಂಥ ಕೃಷ್ಣ ಬೈರೇಗೌಡರು ಅದರ ಅಧ್ಯಕ್ಷತೆ ವಹಿಸಬೇಕು ಅಂತ ಕೂಡ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಒಟ್ಟಾರೆ ಇನ್ನೂ 8-10 ವರ್ಷಗಳಿಂದ ಈ ಸಮಿತಿನೇ 8-10 ವರ್ಷಗಳಿಂದ ಹೋರಾಟ ಮಾಡ್ತಾ ಇದೆ. ಅದಕ್ಕೂ ಮೊದಲು 100 ವರ್ಷಗಳಿಂದ ಕೂಡ ಬಡ ಜನರು ಭೂಮಿಗೋಸ್ಕರ ಆಸೆ ಪಟ್ಕೊಂಡು ಬಂದಿದ್ದಾರೆ, ಹೋರಾಟಗಳು ಮಾಡ್ಕೊಂಡು ಬಂದಿದ್ದಾರೆ. ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲೂ ನಡೆದಿದೆ. ಹಾಗಾಗಿ ಇನ್ನಾದರೂ ಈ ಸರ್ಕಾರ ಇದಕ್ಕೆ ಮನಸ್ಸಿದ್ದರೆ ಮಾರ್ಗ ಇದೆ, ಖಂಡಿತವಾಗಿ ದಾರಿ ಇದೆ. ಬಡ ಜನ ಈಗಾಗಲೇ ಸಾಗುವಳಿ ಮಾಡ್ಕೊಂಡಿರುವಂಥ ಭೂಮಿನ ಅರ್ಧ ಎಕರೆ, 1 ಎಕರೆ, 2 ಎಕರೆ ಹಿಂಗೆ ಚೂರುಪಾರು ಜಮೀನು ಸರ್ಕಾರಿ ಭೂಮಿ ಎಲ್ಲಿತ್ತು ಅಲ್ಲಿ ಮಾಡ್ಕೊಂಡಿದ್ದಾರೆ, ಮನೆಗಳು ಕಟ್ಕೊಂಡಿದ್ದಾರೆ, ಗುಡಿಸಲು ಹಾಕ್ಕೊಂಡಿದ್ದಾರೆ. ಇದನ್ನು ಮಂಜೂರು ಮಾಡಿದರೆ ಮುಕ್ಕಾಲು ವಾಸಿ ಸಮಸ್ಯೆಗಳು ಬಗೆಹರಿತವೆ. 30 ಲಕ್ಷ ಜಮೀನಿಗಾಗಿ ಅರ್ಜಿಗಳಿದ್ದಾವೆ, ಒಂದು 20 ಲಕ್ಷದಷ್ಟು 94C 94CCಯಲ್ಲಿ ಮನೆಗಳನ್ನು ಅಕ್ರಮ ಸಕ್ರಮಕ್ಕೆ ಅರ್ಜಿ ಹಾಕಿದ್ದಾವೆ. ಎಲ್ಲ ಸೇರಿ ಸುಮಾರು 50 ಕುಟುಂಬಗಳು, 50,000 ಲಕ್ಷ, 50 ಲಕ್ಷ ಕುಟುಂಬಗಳು 40-50 ವರ್ಷಗಳಿಂದ ಇದಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ. ಇದನ್ನು ಈಗಲಾದರೂ ಬಗೆಹರಿಸೋದಕ್ಕೆ ಸರ್ಕಾರ ಮನಸ್ಸು ಮಾಡಬೇಕು, ಇಲ್ಲ ಅಂತಂದರೆ ಈ ಹೋರಾಟ ನಿಲ್ಲೋದಿಲ್ಲ ಅನ್ನೋದನ್ನು ಈ ಮೂಲಕ ಹೇಳ್ತಾ ಇದ್ದೀವಿ. Thank you.